ಇವತ್ತಿನ ವಿಡಿಯೋಲಿ ಪ್ಲೇನ್ ಬ್ಲೌಸ್ಗೆ ಯಾವ ರೀತಿ ಪೈಪಿಂಗ್ ಮಾಡೋದು ಅಂತ ನೋಡೋಣ. ಪೈಪಿಂಗ್ ಮಾಡೋಕ್ಕೆ ಕಾಮನ್ ಆಗಿ ನಾವು ಪಟ್ಟಿಗಳನ್ನ ಕ್ರಾಸಾಗಿಯೇ ಕಟ್ ಮಾಡ್ಕೋಬೇಕು. ಈ ರೀತಿ ಎಳೆದ್ರೆ ಎಕ್ಸ್ಪ್ಯಾಂಡ್ ಆಗಬೇಕು, ಆ ರೀತಿ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ನಿಮಗೆ ಗೊತ್ತೇ ಗೊತ್ತಿರುತ್ತೆ. ಸೊ ಇವಾಗ ಈ ಎಲ್ಲ ಪಟ್ಟಿಗಳನ್ನ ಜಾಯಿಂಟ್ ಮಾಡ್ಕೊಳ್ಳೋಣ. ಜಾಯಿಂಟ್ ಮಾಡ್ಕೊಳ್ಳೋಕ್ಕೆ ನೋಡಿ ಎಡ್ಜಸ್ಗಳನ್ನ ನಾನು ಇಲ್ಲಿ ಸ್ಟ್ರೇಟಾಗಿಯೇ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಒಂದ್ರ ಮೇಲೆ ಒಂದು ಇಡಬೇಕು. ಹಿಂಗಿಟ್ಟು ನಾವು ಈ ರೀತಿ ಕ್ರಾಸಾಗಿ ಸ್ಟಿಚ್ ಹಾಕಬೇಕು. ನೋಡಿ ಇಲ್ಲಿ ಸ್ವಲ್ಪ ಇಲ್ಲೂ ಅಷ್ಟೇ ಕಾಲು ಇಂಚಷ್ಟು ಬಟ್ಟೆ ಬಿಟ್ಕೊಂಡಿದ್ದೀನಿ, ಅದೇ ರೀತಿ ಇಲ್ಲಿ ಕಾಲು ಇಂಚಷ್ಟು ಮೇಲೆ ಬರೋ ರೀತಿ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ ಈ ಎಡ್ಜಿಂದ ಇಲ್ಲಿ ಒಂದು ವಿ ಶೇಪ್ ಥರ ಇರುತ್ತಲ್ವ, ಇಲ್ಲೂ ಅದೇ ರೀತಿ ವಿ ಶೇಪ್ ಥರ ಬರುತ್ತೆ. ಆ ವಿ ಶೇಪ್ಗಳ ಮಧ್ಯೆನೇ ಸ್ಟಿಚ್ ಬಂದಿರಬೇಕು. ಈಗ ಮತ್ತೆ ಈ ಪಟ್ಟಿನ ಈ ರೀತಿ ಟರ್ನ್ ಮಾಡ್ಕೊಳ್ಳೋಣ. ಇದು ಬ್ಯಾಕ್ ಸೈಡು, ಅದು ಬ್ಯಾಕ್ ಸೈಡನ್ನ ಈ ರೀತಿ ಟರ್ನ್ ಮಾಡಿಕೊಂಡು ಮತ್ತೆ ನಾವು ಈ ರೀತಿ ಇಟ್ಕೊಬೇಕು. ಇದನ್ನು ಟರ್ನ್ ಮಾಡ್ಕೊಳ್ಳೇಬೇಕು. ಈ ಪಟ್ಟಿನ ಟರ್ನ್ ಮಾಡ್ದಿರಾ ನೀವು ಡೈರೆಕ್ಟಾಗಿ ಸ್ಟಿಚ್ ಹಾಕೊತ ಹೋದರೆ ಈ ಕೂಳೆ ಒಂದು ಸೈಡ್ ಬ್ಯಾಕ್ ಸೈಡ್ ಬಂದರೆ ಇನ್ನೊಂದು ಕಡೆ ಇನ್ನೊಂದು ಸಲ ಫ್ರಂಟ್ ಸೈಡ್ ಬಂದುಬಿಡುತ್ತೆ. ಸೊ ನೀವು ಅದನ್ನು ಅವಾಯ್ಡ್ ಮಾಡಬೇಕಂದ್ರೆ ಈ ರೀತಿ ಪಟ್ಟಿನ ಟರ್ನ್ ಮಾಡಿಕೊಂಡು ಆಮೇಲೆ ಸ್ಟಿಚ್ ಹಾಕಬೇಕು. ನೋಡಿ ಇದೇ ರೀತಿ ನಾನು ಎಲ್ಲ ಪಟ್ಟಿಗಳನ್ನ ಜಾಯಿಂಟ್ ಮಾಡ್ಕೋತೀನಿ. ಬ್ಲೌಸಿಗೆ ಎಷ್ಟು ಉದ್ದ ಬೇಕು ನಿಮಗೆ ಆ ಉದ್ದನ ನೋಡಿಕೊಂಡು ಇಲ್ಲಿ ಪಟ್ಟಿಗಳನ್ನ ಎಷ್ಟು ಬೇಕು ಅಂತ ಡಿಸೈಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇದು ಪಟ್ಟಿ ಅಗಲ ಹೇಳಿಲ್ಲ ಅಲ್ವಾ ನಾನು. ಬಿಗಿನರ್ಸ್ ಆದರೆ ನೀವು 1.5 ಇಂಚ್ ತನಕ ತೊಗೊಳ್ಳೇಬೇಕು. ನೋಡಿ ಇಲ್ಲಿ ನಾನು 1.5 ಇಂಚ್ನೇ ತೊಗೊಂಡಿದ್ದೀನಿ ಬಿಗಿನರ್ಸ್ಗೆ ವಿಡಿಯೋ ಮಾಡ್ತಿರೋದ್ರಿಂದ. ಇಲ್ಲಪ್ಪ ನನಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇದೆ ಅಂದರೆ ನೀವು 1 ಅಥವಾ 1.25 ಇಂಚ್ ತನಕ ತೊಗೊಂಡ್ರೆ ನಡೆಯುತ್ತೆ. 1 ಇಂಚೇ ಸಾಕಾಗುತ್ತೆ. ಬಟ್ ಎಕ್ಸ್ಪೀರಿಯೆನ್ಸ್ ಇರೋರಿಗೆ ನೀಟಾಗಿ ಹ್ಯಾಂಡಲ್ ಮಾಡ್ತಾರೆ ಬಟ್ಟೆ ಕಡಿಮೆ ಇದ್ರೂ. ಬಟ್ ಬಿಗಿನರ್ಸ್ ಆದರೆ ಸ್ವಲ್ಪ ಆಚೆ ಈಚೆ ಹೋಗುತ್ತಲ್ವ ಸ್ಟಿಚ್ ಹಾಕುವಾಗ, ಸೊ ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಇರೋ ರೀತಿಯೇ ತಗೊಳ್ಳಿ, ಏನೂ ಆಗಲ್ಲ. ನಾವು ಕಾಲು ಇಂಚನ್ನ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಿದ ನಂತರ ಇನ್ನು ಎಷ್ಟು ಎಕ್ಸ್ಟ್ರಾ ಬಂದಿರುತ್ತೆ ಬೇಡದೇ ಇರೋದನ್ನು ಆಗ ಕಟ್ ಮಾಡಿ ತೆಗಿಬೋದು. ಈ ಥರ ಸ್ವಲ್ಪ ಮಾತ್ರನ ಬಟ್ಟೆ ಬಿಡಿ, ಜಾಸ್ತಿ ಬಿಡೋಕೆ ಹೋಗ್ಬಿಡಿ. ಕಾಲು ಇಂಚ್ಗಿಂತ ಜಾಸ್ತಿ ಇದ್ದರೆ ಇದು ಮಂದ ಆಗಿಬಿಡುತ್ತೆ. ತುಂಬ ಮಂದನೂ ಇರಬಾರ್ದು, ಹಾಗಂತ ತುಂಬ ಹತ್ರಕ್ಕೂ ಕಟ್ ಮಾಡಬೇಡಿ. ನೋಡಿಕೊಂಡು ಒಂದು ಸ್ವಲ್ಪ ಗ್ಯಾಪ್ನ ಕೊಟ್ಟು ಸ್ಟಿಚ್ಚಿಂದ ದೂರಕ್ಕೇ ನಾವು ಇದನ್ನು ಕಟ್ ಮಾಡಿ ತೆಗಿಬೇಕು. ಒಂದು ಸಲ ಎಲ್ಲನೂ ಚೆಕ್ ಮಾಡ್ಕೊಳ್ಳಿ, ಪ್ರತಿಯೊಂದು ಪಟ್ಟಿ ಅಟ್ಯಾಚ್ ಮಾಡಿದಾಗ್ಲೂ ಅದು ಬ್ಯಾಕ್ ಸೈಡೇ ಬಂದಿದೆ ಅಂತ. ಎಲ್ಲ ಕೂಳೆಗಳು ಹಿಂದೆಗಡೆನೇ ಬಂದಿರಬೇಕು.
ಈ ರೀತಿ ಪಟ್ಟಿನ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡ ನಂತರ ಒಂದು 1/4 ಇಂಚಷ್ಟು ಬಿಟ್ಟು ನಾವು ಸ್ಟಾರ್ಟಿಂಗ್ ಫೋಲ್ಡ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಥ್ರೆಡ್ ಪೈಪಿಂಗ್ ಕೂಡ ತೋರಿಸಿದ್ದೀನಿ. ಇದಕ್ಕೆ ನಾನು ಥ್ರೆಡ್ ಪೈಪಿಂಗ್ ಏನು ತೋರಿಸ್ತಾ ಇಲ್ಲ ಈ ವಿಡಿಯೋಲಿ. ಜಸ್ಟ್ ಹಾಗೆ ಬಟ್ಟೆನ ಫೋಲ್ಡ್ ಮಾಡಿಬಿಟ್ಟು ಥ್ರೆಡ್ ಪೈಪಿಂಗ್ ಫಿನಿಶಿಂಗ್ ಥರನೇ ಪೈಪಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇರೋದು. ಒಂದು 1/4 ಇಂಚಷ್ಟೇ, ಜಾಸ್ತಿ ಫೋಲ್ಡ್ ಮಾಡೋಕ್ಕೆ ಹೋಗಬೇಡಿ. ನಾನು ಇದಕ್ಕೆ ಹೇಳಿದ್ದು ಎಕ್ಸ್ಟ್ರಾ ಇರಲಿ ಸ್ವಲ್ಪ ಬಟ್ಟೆ ಅಂತ ಅಂದ್ಬಿಟ್ಟು. ಇಲ್ಲಿ ನಾವು ಫೋಲ್ಡ್ ಮಾಡ್ಕೊಳ್ಳುವಾಗ ಬಟ್ಟೆನೇ ಕಡಿಮೆ ತೊಗೊಂಬಿಟ್ರೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕುವಾಗ ಕಷ್ಟ ಆಗುತ್ತೆ ಬಿಗಿನರ್ಸ್ಗೆ. ಸೊ 1.5 ಇಂಚ್ ತೊಗೊಂಡ್ರೆ ನೀವು ಆರಾಮಾಗಿ 1/4 ಇಂಚನ್ನ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಬೋದು. ಈ ಸ್ಟಿಚ್ ಬಂದು ಎಡ್ಜ್ಗೆ ಇರಲಿ, ಈ ಕಡೆ ತುದಿಗೆ ಬೇಡ. ಈ ಎಡ್ಜ್ಗಾದರೂ ಇದ್ದರೂ ಪರವಾಗಿಲ್ಲ, ಅಥವಾ ಸ್ವಲ್ಪ ಈ ಕಡೆ ಬಂದರೂ ಪರವಾಗಿಲ್ಲ, ಬಟ್ ಈ ಕಡೆ ತುದಿಗೆಲ್ಲ ಹಾಕಬೇಡಿ ಸ್ಟಿಚ್ನ. ನೋಡಿ, ಈ ರೀತಿ ಬರುತ್ತೆ. ಪೂರ್ತಿ ತನಕ ಕೊನೆ ತನಕನೂ ಇದೇ ರೀತಿ ನಾವು ಸ್ಟಿಚ್ ಹಾಕೋಬೇಕು. ಈಗ ನಾವು ಸ್ಟಿಚ್ ಹಾಕಿದ ಮೇಲೆ ಪೈಪಿಂಗ್ ಮಾಡೋಕ್ಕೆ ಎಷ್ಟು ಬಟ್ಟೆ ಬೇಕೋ ಅಷ್ಟನ್ನು ಮಾತ್ರ ಬಿಟ್ಕೊಂಡು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಗೀಣ. ಈಗ ಕೆಲವ್ರಿಗೆ ಅನ್ಸ್ಬೋದು, ಈಗ ಕಟ್ ಮಾಡಿ ತೆಗಿಯೋ ಬದಲು ನಾವು ಸ್ಟಾರ್ಟಿಂಗೇ 1 ಇಂಚ್ ತೊಗೊಬಿಟ್ರೆ ಆಗ್ತಿತ್ತಲ್ವಾ, ಈಗ ಒಂದು ಸಲ ಏನಕ್ಕೆ ಕಟ್ ಮಾಡಿ ತೆಗಿಬೇಕು ಅಂತ. ನಾನು ಆಗಲೇ ಹೇಳ್ದಂಗೆ ಬಿಗಿನರ್ಸ್ಗೆ ಬಟ್ಟೆ ಕಡಿಮೆ ಇದ್ದಾಗ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಬಟ್ಟೆ ಎಕ್ಸ್ಟ್ರಾ ಅನ್ನೋ ಥರನೇ ಇದ್ದರೆ ಈಗ ಕಟ್ ಮಾಡಿ ತೆಗೆದಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ, ಹಾಗೆ ಪಟ್ಟಿ ತುಂಬ ಸ್ಟ್ರೇಟಾಗಿ ಬರುತ್ತೆ. ಬಟ್ಟೆ ಕಡಿಮೆ ತೊಗೊಬಿಟ್ರೆ ಈ ಥರ ಎಡ್ಜಸ್ಸಲ್ಲಿ ಜಾಯಿಂಟ್ ಮಾಡಿರ್ತೀವಲ್ಲ ನಾವು, ಅದೇನಾಗುತ್ತೆ ಗೊತ್ತಾ, ಇಲ್ಲಿ ನಾವು ಫೋಲ್ಡ್ ಹಾಕಿದಾಗ ಇದು ಸ್ವಲ್ಪ ಕ್ರಾಸಾಗಿ ಸೊಟ್ಟಾಪಿಟ್ಟಿ ಬರ್ಬೋದು. ಸೊ ಅದೇ ಇವಾಗ ನಾವು ಫೋಲ್ಡ್ ಮಾಡ್ಕೊಂಡು ಆಮೇಲೆ ಕಟ್ ಮಾಡಿದ್ರೆ ಎಲ್ಲೂ ಕೂಡ ಕ್ರಾಸ್ ಆಗಲ್ಲ, ಸ್ಟ್ರೇಟಾಗಿಯೇ ಬರುತ್ತೆ. ಈ ಫೋಲ್ಡ್ ಏನು ಮಾಡಿದ್ದೀನಲ್ವ ನಾನು, ಅಲ್ಲಿಂದ ಒಂದು ಮುಕ್ಕಾಲು ಇಂಚಷ್ಟು ಅಥವಾ ಅರ್ಧಕ್ಕಿಂತ ಒಂದೇ ಒಂದು ಪಾಯಿಂಟ್ ಜಾಸ್ತಿ ಇಷ್ಟನ್ನು ಮಾತ್ರ ಬಿಟ್ಕೊಂಡು ಇನ್ನು ಎಕ್ಸ್ಟ್ರಾ ಏನಿದೆ ಇದನ್ನು ನಾವು ಕಟ್ ಮಾಡಿ ತೆಗಿಬೇಕು. ಬ್ಲೌಸ್ ನಾನು ಆಲ್ರೆಡಿ ಕಂಪ್ಲೀಟಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇನ್ನೇನಿದ್ರು ಪೈಪಿಂಗ್ ಮಾಡಿ ಸೈಡ್ ಫಿಟ್ಟಿಂಗ್ ಮಾಡೋದಷ್ಟೇ ಬಾಕಿ ಇದೆ. ಇದನ್ನು ಸೀದಾ ಸೈಡ್ ಬರೋ ರೀತಿಯೇ ಇಟ್ಕೊಳ್ಳಿ. ಪೈಪಿಂಗ್ ಆಗಲಿ ಅಥವಾ ನೆಕ್ ಫಿನಿಶಿಂಗ್ ಮಾಡೋಕ್ಕಿಂತ ಮುಂಚೆ ನಾವು ಹುಕ್ಪಟ್ಟಿ ಕಾಚುಪಟ್ಟಿ ಎರಡೂ ಕೂಡ ಒಂದೇ ಸಮ ಇದೆಯಾ ಅನ್ನೋದನ್ನು ಚೆಕ್ ಮಾಡೋದು ಕಂಪಲ್ಸರಿ, ಓಕೆನಾ? ನಾವು ಅದನ್ನು ಚೆಕ್ ಮಾಡ್ಕೊಳ್ದೆ ಡೈರೆಕ್ಟಾಗಿ ನೆಕ್ ಫಿನಿಶಿಂಗ್ ಕೊಟ್ಬಿಟ್ರೆ ಅಕಸ್ಮಾತ್ ಇದು ಉದ್ದ ತುಂಡು ಇದ್ದರೆ ಅದು ಸರಿ ಬರಲ್ಲ. ಈಗ ನೋಡಿಕೊಂಡು ಎರಡು ಒಂದೇ ಸಮ ಇದೆಯಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಯಾವುದಾದ್ರೂ ಒಂದು ಜಾಸ್ತಿ ಬರ್ತಾ ಇದೆ ಅಂದರೆ ಅದನ್ನು ಸ್ವಲ್ಪ ಎಷ್ಟು ಎಕ್ಸ್ಟ್ರಾ ಬರುತ್ತೆ ಅದನ್ನು ಕಟ್ ಮಾಡಿ ತೆಕ್ಕೊಬಿಡಿ. ಕೆಳಗಡೆ ಅಂತೂ ಏನೂ ಆಲ್ಟ್ರೇಷನ್ ಮಾಡೋಕ್ಕಾಗಲ್ಲ, ನಾವು ಇಲ್ಲಿ ಬೆಲ್ಪಟ್ಟಿ ಫಿನಿಶಿಂಗ್ ಕೊಟ್ಬಿಟ್ಟಿರ್ತೀವಲ್ಲ ಅದಕ್ಕೆ.
ಸೊ ಇನ್ನೇನಿದ್ರು ಫಿನಿಶಿಂಗ್ ಕೊಟ್ಟು ಇಲ್ಲದೆ ಇರೋ ಕಡೆನೇ ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕಿರೋದು. ಇಲ್ಲಿ ಎರಡು ಒಂದೇ ಸಮ ಇದೆ ಅಲ್ವಾ, ಸೊ ನಾನೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಪೈಪಿಂಗ್ ಮಾಡ್ಕೊಳ್ಳೋಣ. ಪಟ್ಟಿಯ ಸೀದಾ ಸೈಡ್ ಕೆಳಗಡೆ ಇರಲಿ, ಉಲ್ಟಾ ಸೈಡ್ ನಾನು ಏನು ಫೋಲ್ಡ್ ಮಾಡಿದ್ದೀನಲ್ಲ ಅದ್ರ ಕೂಳೆ ಮೇಲ್ಗಡೆನೇ ಇದೆ ನೋಡಿ. ಇದನ್ನು ಸ್ಟಾರ್ಟಿಂಗ್ ಒಂದು 1/4 ಇಂಚ್ ಈ ರೀತಿ ಫೋಲ್ಡ್ ಮಾಡಿಕೊಂಡು ಹುಕ್ ಪಟ್ಟಿ ಸೈಡಿಂದ ನಾನು 1/4 ಇಂಚ್ ಬಿಟ್ಟು ಸ್ಟಿಚ್ ಹಾಕೊತ ಬರ್ತೀನಿ. ಸ್ಟಾರ್ಟಿಂಗ್ ಲಾಕ್ ಮಾಡೋದು ಮಾತ್ರ ಮರಿಬೇಡಿ. ಒಂದು 1/4 ಇಂಚಷ್ಟು ಬಿಟ್ಟು ಬ್ಲೌಸ್ನ ಪೂರ್ತಿ ನೆಕ್ ಲೈನ್ ಏನಿದೆ ಫ್ರಂಟು ಬ್ಯಾಕ್ ಸೈಡ್ ಎಲ್ಲ ಒಂದು 1/4 ಇಂಚಷ್ಟು ಬಿಟ್ಕೊತ ಸ್ಟಿಚ್ ಮಾಡ್ಕೊಬರೋಣ. ನಾವಿಲ್ಲಿ ಏನು ಸ್ಟಿಚಿಂಗ್ ಮಾರ್ಜಿನ್ ಇದೆ 1/4 ಇಂಚ್ನೇ ಬಿಡಬೇಕು, ಅದಕ್ಕಿಂತ ಎಡ್ಜ್ಗೆ ಸ್ಟಿಚ್ ಹಾಕೋಕೆ ಹೋಗ್ಬೇಡಿ. ಒಂದು 1/4 ಇಂಚ್ ಬಿಟ್ಟರೆ ಸಾಕಾಗುತ್ತೆ. ಈ ಪಟ್ಟಿ ಮತ್ತು ಬ್ಲೌಸ್ ಎರಡು ಎಡ್ಜ್ಗಳು ಒಂದ್ರ ಮೇಲೆ ಒಂದು ಕರೆಕ್ಟಾಗಿರಲಿ, ಈ ರೀತಿ ಹೆಚ್ಚು ಕಡಿಮೆ ಆಗದೆ ಇರೋ ರೀತಿ ನೋಡಿಕೊಂಡು ಸ್ಟಿಚ್ ಮಾಡ್ಕೊತ ಬರ್ಬೇಕು ನೀವು. ಅದಾದಮೇಲೆ ಇಲ್ಲಿ ಶೋಲ್ಡರ್ ಜಾಯಿಂಟ್ ಮಾಡಿದ್ದೀವಲ್ವ, ಈ ಕೂಳೆನೂ ಅಷ್ಟೇ. ನೀವು ಇಲ್ಲಿ ಸ್ಲೀವ್ಸ್ ಜಾಯಿಂಟ್ ಮಾಡುವಾಗ ಕೂಳೆ ಯಾವ ಸೈಡ್ ಇದೆ ಅದೇ ಸೈಡು ಈ ಕಡೆ ಪೈಪಿಂಗ್ ಕೊಡುವಾಗ್ಲೂ ಆ ಕೂಳೆ ಅದೇ ಸೈಡ್ ಬರೋ ರೀತಿ ನೋಡ್ಕೊಳ್ಳಿ. ಇಲ್ಲಿ ನಾನು ಬ್ಯಾಕ್ ಪಾರ್ಟ್ಗೆ ಯಾವಾಗಲೂ ಕೂಳೆನ ಟರ್ನ್ ಮಾಡ್ಕೊಳ್ಳೋದು, ಶೋಲ್ಡರ್ ಜಾಯಿಂಟ್ ಮಾಡುವಾಗಲೂ ಸ್ಲೀವ್ಸ್ ಜಾಯಿನ್ ಮಾಡುವಾಗಲೂ ಅಷ್ಟೇ, ಅದೇ ರೀತಿ ನೆಕ್ ಫಿನಿಶಿಂಗ್ ಕೊಟ್ಕೊಳ್ಳುವಾಗಲೂ ಅಷ್ಟೇ. ಇಲ್ಲಿ ಕೂಳೆ ಬ್ಯಾಕ್ ಪಾರ್ಟ್ ಸೈಡ್ ಇದೆ, ಅಂದರೆ ಬ್ಲೌಸ್ನ ಬ್ಯಾಕ್ ಸೈಡ್ ಇದೆ. ಸೊ ಇಲ್ಲೂ ಅಷ್ಟೇ ಕೂಳೆನ ಬ್ಯಾಕ್ ಸೈಡೇ ಬರೋ ರೀತಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊತೀನಿ. ಪಟ್ಟಿನಾಗಲಿ ಬಟ್ಟೆನಾಗಲಿ ತುಂಬ ಎಳಿಯೋಕ್ಕೆಲ್ಲ ಹೋಗಬೇಡಿ, ಜಸ್ಟ್ ಹಾಗೆ ಒಂದ್ರ ಮೇಲೆ ಒಂದಿಟ್ಟು ಲೈಟಾಗಿ ಸ್ಟಿಚ್ ಹಾಕ್ಕೊಬರ್ಬೇಕು. ಇಲ್ಲೂ ಅಷ್ಟೇ ಶೋಲ್ಡರ್ ಜಾಯಿಂಟ್ ಮಾಡಿದ್ವಲ್ವ, ಅದ್ರ ಕೂಡಲೇ ಬ್ಯಾಕ್ ಪಾರ್ಟ್ ಸೈಡ್ ಹೋಗಬೇಕು, ಆ ರೀತಿ ಟರ್ನ್ ಮಾಡ್ಕೊಳ್ಳಿ. ಇಲ್ಲಿ ಪಟ್ಟಿ ಎಷ್ಟು ಬೇಕು ಅದನ್ನು ನೋಡಿಕೊಂಡು ಅದಕ್ಕಿಂತ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಎಡ್ಜಲ್ಲಿ ಲಾಕ್ ಮಾಡ್ಕೊಳ್ಳೋಣ. ನಿಮಗೆ ಉಲ್ಟಾ ಸೈಡಿಂದ ತೋರಿಸ್ತೀನಿ ನೋಡಿ, ನನಗೆ ಎಷ್ಟು ಬಿಟ್ಟು ಸ್ಟಿಚ್ ಹಾಕಿರೋದು ಅಂತ ನೋಡ್ತಾ ಇರ್ಬೋದು. 1/4 ಇಂಚ್ನೇ ಬಿಟ್ಟು ಬ್ಲೌಸ್ ಪೂರ್ತಿ ನಾನು ಸ್ಟಿಚ್ ಹಾಕ್ಕೊತಾ ಬಂದಿರೋದು. 1/4 ಇಂಚ್ ಈ ಸೈಡಿಂದ ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ. ಇದೇ ರೀತಿ ಎಲ್ಲ ಪೂರ್ತಿ ನೆಕ್ ಲೈನ್ ಪೂರ್ತಿ ನಾನು ಒಂದು ಚೂರು ಹೆಚ್ಚು ಕಡಿಮೆ ಮಾಡಿಲ್ಲ, 1/4 ಇಂಚ್ಗಿಂತ ಕಡಿಮೆನೂ ಮಾಡಿಲ್ಲ, ಅದೇ ರೀತಿ 1/4 ಇಂಚ್ಗಿಂತ ಜಾಸ್ತಿನೂ ಮಾಡಿಲ್ಲ. ಹಾಗೆ ಇಲ್ಲಿ ಟರ್ನಿಂಗ್ ಪಾಯಿಂಟ್ ಹತ್ರನೂ ಅಷ್ಟೇ ಬಟ್ಟೆ ಸುಕ್ಕೆಲ್ಲ ಆಗಬಾರ್ದು, ಎಷ್ಟು ನೀಟಾಗಿ ಟರ್ನ್ ಆಗಿ ಸ್ಟಿಚ್ ಅನ್ನೋದು ಬಂದಿದೆ ನೋಡಿ.
ಇದೇ ರೀತಿ ನೆಕ್ಲೈನ್ ಪೂರ್ತಿ ನಾವು ಸ್ಟಿಚ್ ಹಾಕೋಬೇಕಿರೋದು. ಒಂದು ಸ್ಟಿಚ್ ಹಾಕೊಂಡ ನಂತರ ಸೇಫರ್ ಸೈಡ್ ನಾವು ಇನ್ನೂ ಒಂದು ಸ್ಟಿಚ್ನ ಹಾಕೊಳ್ಳೋಣ. ಈಗ ಮತ್ತೆ ನಾನು ಏನು ಸೇಮ್ ಕಾಲಿಂಚ್ ಬಿಟ್ಟು ಸ್ಟಿಚ್ ಹಾಕಿದ್ದೀನಲ್ವ, ಅದ್ರ ಮೇಲೇ ಪೂರ್ತಿ ನೆಕ್ಲೈನ್ ಇನ್ನೂ ಒಂದು ಸ್ಟಿಚ್ ಹಾಕೋತಾ ಬರ್ತೀನಿ. ಈ ಕೂಳೆನ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ನಾವು ನಾರ್ಮಲ್ ಹೆಮ್ಮಿಂಗ್ ಮಾಡ್ತಾಯಿದ್ರೆ ಕೂಳೆನ ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ಪೈಪಿಂಗ್ ಮಾಡ್ತಿರೋದ್ರಿಂದ ನಮಗೆ ಪೈಪಿಂಗ್ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ನಾವಿಲ್ಲಿ ಕೂಳೆನ ಬಿಟ್ಕೊಬೇಕು. ಹಾಗಂತ ತುಂಬ ತುದಿಗೆಲ್ಲ ಕಟ್ ಮಾಡೋಕ್ಕೆ ಹೋಗ್ಬಿಡಿ. ಸಣ್ಣದಾಗಿ ಪೈಪಿಂಗ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸ್ಟಿಚ್ ಹತ್ತಿರಕ್ಕೆ ಕಟ್ ಮಾಡಿಕೊಂಡ್ರೆ ಸ್ಟಿಚ್ ರಿಮೂವ್ ಬಿಚ್ಕೊಬಂದ್ಬಿಡುತ್ತೆ. ಸೊ ಒಂದು ಸ್ವಲ್ಪ ಒಂದು ಚೂರೇ ಚೂರು ಅಷ್ಟೇ, ಇದು ಎಕ್ಸ್ಟ್ರಾ ಬಂದೇ ಬಂದಿರುತ್ತೆ. ಸೊ ಹಾಗಾಗಿ ಒಂದು ಚೂರೇ ಚೂರು ನಾನು ಇದನ್ನು ಕಟ್ ಮಾಡಿ ಸುತ್ತ ಟ್ರಿಮ್ ಮಾಡ್ಕೋತೀನಿ. ನೋಡಿ, ಇಷ್ಟಕ್ಕೆ ಬಿಟ್ಟು ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಈ ನೆಕ್ ಲೈನ್ ಹತ್ರ ಎಲ್ಲೆಲ್ಲಿ ಟರ್ನಿಂಗ್ ಪಾಯಿಂಟ್ಸ್ ಬರುತ್ತೆ, ನಾಲ್ಕೇ ಕಡೆ ಬರೋದು, ಫ್ರಂಟ್ ಸೈಡ್ ಎರಡು ಕಡೆ ನೆಕ್ ಹತ್ರ ಟರ್ನಿಂಗ್ ಪಾಯಿಂಟ್ಸ್ ಬರುತ್ತೆ, ಅದೇ ರೀತಿ ಬ್ಯಾಕ್ ಸೈಡ್ ಅಷ್ಟೇ ರೌಂಡ್ ನೆಕ್ ಕೊಟ್ಟಿದ್ದಾಗ ಈ ಒಂದು ಟರ್ನಿಂಗ್ ಪಾಯಿಂಟ್ಸಲ್ಲಿ ಒಂದು 4ರಿಂದ 5 ಅಥವಾ ಕೊನೆ ಪಕ್ಷ ಒಂದು 3ರಿಂದ 4 ನಾಚ್ಗಳನ್ನಾದರೂ ಹಾಕ್ಕೊಳ್ಳೇಬೇಕು ನಾವು, ಇಲ್ಲಾಂದರೆ ನೀಟಾಗಿ ಅದು ಟರ್ನ್ ಆಗಲ್ಲ. ತುಂಬ ಸ್ಟಿಚ್ ಹತ್ತಿರಕ್ಕೆಲ್ಲ ನಾಚ್ಗಳನ್ನ ಹಾಕಬೇಡಿ, ಸ್ಟಿಚ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ದೂರಕ್ಕೇ ನಾಚ್ಗಳನ್ನ ಹಾಕ್ಕೊಳ್ಳಿ. ನಾವು ನೆಕ್ಲೈನ್ ಪೂರ್ತಿ ನಾಚ್ ಹಾಕಬೇಕು ಅಂತ ಏನೂ ಇಲ್ಲ, ನಮಗೆ ಮೇನಾಗಿ ಬೇಕಿರೋದು ಈ ಒಂದು ಟರ್ನಿಂಗ್ ಪಾಯಿಂಟ್ಸಲ್ಲಿ, ಟರ್ನಿಂಗ್ ಪಾಯಿಂಟ್ಸ್ ಹತ್ರ ತಾನೇ ನೀಟಾಗಿ ಅದು ಬೆಂಡಾಗಿ ಶೇಪ್ ಅನ್ನೋದು ಬರಬೇಕಾಗಿರೋದು. ಹಾಗಾಗಿ ಮೂಲೆಗಳಲ್ಲಿ ಮಾತ್ರ ನಾಚ್ನ ಮಾಡಿಕೊಂಡ್ರೆ ಸಾಕಾಗುತ್ತೆ, ಇನ್ನು ಬಾಕಿ ಕಡೆ ನಾಚ್ ಹಾಕೋ ಅವಶ್ಯಕತೆ ಏನೂ ಇಲ್ಲ. ಒಂದು 4ರಿಂದ 5 ಇದೇ ರೀತಿ ಫ್ರಂಟ್ ಸೈಡ್ ಈ ನೆಕ್ ಹತ್ರನೂ ಮಾಡ್ಕೊಳ್ಳೋಣ. ಈಗ ಲಾಸ್ಟ್ ಸ್ಟೆಪ್ ಇದು, ಏನೂ ಇಲ್ಲ, ಫೋಲ್ಡ್ ಮಾಡಿ ಈ ಒಂದು ಪಟ್ಟಿನ ನಾವು ಪೈಪಿಂಗ್ ಮಾಡ್ಕೋಬೇಕಾಗಿರೋದು. ಇದೇ ಮೇನು. ನೋಡಿ, ಇದು ಕೂಳೆ ಆಯಿತಾ, ಕೂಳೆ ಈ ಪಟ್ಟಿನ ನಾವು ಈ ರೀತಿ ಟರ್ನ್ ಮಾಡಿಕೊಂಡು ಈ ರೀತಿ ನಮಗೆ ಪೈಪಿಂಗ್ ಎಷ್ಟು ದಪ್ಪ ಬೇಕು ಅಷ್ಟು ಸೈಜ್ನ ಅಡ್ಜಸ್ಟ್ ಮಾಡಿಕೊಂಡು ನಾವು ಪೈಪಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೆನಪಿರಲಿ, ಈ ಕೂಳೆ ಇದೆಯಲ್ಲ, ಇದು ಬಂದು ಈ ರೀತಿ ಪಟ್ಟಿ ಸೈಡೇ ಬರಬೇಕು. ನೀವು ಈ ರೀತಿ ಫೋಲ್ಡ್ ಮಾಡುವಾಗ ಕೂಳೆನ ಹಿಂದ್ಗಡೆಗೆ ಬಿಟ್ಬಿಟ್ಟು ಬರೀ ಈ ಒಂದು ಪಟ್ಟಿನ ಫೋಲ್ಡ್ ಮಾಡಿಕೊಂಡ್ರೆ ಇದಷ್ಟು ದಪ್ಪನೂ ಬರಲ್ಲ, ಸ್ಟಿಫಾಗಿನೂ ಕೂರಲ್ಲ. ಪೈಪಿಂಗ್ ಅನ್ನೋದು ಥ್ರೆಡ್ ಪೈಪಿಂಗ್ ಥರ ಲುಕ್ಕಲ್ಲಿ ಬರೋದೇ ಇಲ್ಲ, ಅದು ಟೊಳ್ಳಾಗ್ಬಿಡುತ್ತೆ. ಸೊ ನೀವು ಈ ಕೂಳೆನ ಹೀಗೆ ಬರಬೇಕು. ಈ ಕೂಳೆನ ಸೇರಿಸಿನೇ ನಾವು ಅದನ್ನು ಒಂಥರ ಈ ಥ್ರೆಡ್ ಪೈಪಿಂಗ್ಗೆ ಮಾಡೋಕ್ಕೆ ನಾವು ಥ್ರೆಡ್ನ ಸ್ಟಿಫ್ನೆಸ್ಗೋಸ್ಕರ ಯೂಸ್ ಮಾಡ್ತೀವಲ್ವ, ಅದೇ ರೀತಿ ಇಲ್ಲಿ ನಾವು ಈ ಒಂದು ಕೂಳೆನ ಸ್ಟಿಫ್ನೆಸ್ಗೋಸ್ಕರ ಯೂಸ್ ಮಾಡಿಕೊಂಡು ಪೈಪಿಂಗ್ ಅನ್ನೋದನ್ನು ಕೊಡಬೇಕು. ಈ ರೀತಿ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ನೋಡಿ, ಇಲ್ಲಿ ಬೆಳಕಲ್ಲಿ ಗೊತ್ತಾಗುತ್ತೆ ನೋಡಿ. ಕೂಳೆನ ಈ ರೀತಿ ಇಟ್ಕೊಂಡಿದ್ದೀನಿ. ಇದು ಬಂದು ಪಟ್ಟಿದು, ಅಲ್ಲಿ ಮಧ್ಯೆ ಗ್ಯಾಪ್ ಕಾಣ್ತಿರೋದು ಕೂಳೆಗೂ ಪಟ್ಟಿಗೂ ಇರೋ ಗ್ಯಾಪು. ಕೂಳೆ ಬಂದು ಮೇಲ್ ಸೈಡ್ ಐತಲ್ವ, ಅದನ್ನು ಸೇರಿಸಿ ನಾವು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕಬೇಕಾಗಿರೋದು. ಇವಾಗ ನಿಮಗೆ ನೀಟಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ಫೋಲ್ಡ್ ಮಾಡ್ಕೊತ ಪೈಪಿಂಗ್ ಮಾಡೋಣ. ಇವಾಗ ಸ್ಟಾರ್ಟಿಂಗ್ ಲಾಕ್ ಅನ್ನೋದನ್ನು ಮಾಡಿ, ಅದಾದಮೇಲೆ ನಿಮಗೆ ಪೈಪಿಂಗ್ ಸೈಜ್ನ ನೋಡಿಕೊಂಡು ಸ್ಟಿಚ್ನ ಈ ಪೈಪಿಂಗ್ ಮೇಲೂ ಬರಬಾರ್ದು, ಅದೇ ರೀತಿ ತುಂಬ ದೂರನೂ ಹೋಗಬಾರ್ದು. ಆ ಎರಡು ಮಧ್ಯ ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಕಾಣ್ತಿದೆಲ್ಲ, ಈ ಒಂದು ಗ್ಯಾಪ್ಗೆ ನಾವು ಸ್ಟಿಚ್ನ ಹಾಕ್ಕೊತ ಬರಬೇಕು. ಸ್ವಲ್ಪ ಟೈಮ್ ಹಿಡ್ಕೊಂಡ್ರೂ ಪರವಾಗಿಲ್ಲ, ಆದಷ್ಟು ಪೈಪಿಂಗನ್ನು ನಿಧಾನವಾಗಿಯೇ ಮಾಡಿ, ಆಗಲೇ ನಾವು ಫಿನಿಶಿಂಗ್ನ ಕೊಡೋಕ್ಕೆ ಸಾಧ್ಯ. ನಿಮಗೆ ಪೈಪಿಂಗ್ ಸ್ಟಿಫ್ನೆಸ್ ಅಂತ ಅನ್ನಿಸ್ತಿಲ್ಲ ಅಂದರೆ, ಗಟ್ಟಿ ಬರ್ತಾ ಇಲ್ಲ ಅಂತಂದರೆ ಕೂಳೆ ಟರ್ನ್ ಆಗಿಬಿಟ್ಟಿರುತ್ತೆ ಅಂತ ಅರ್ಥ. ಅದನ್ನು ಈ ರೀತಿ ಬೆರಳಲ್ಲಿ ಇಟ್ಕೊಂಡು ನೋಡಿಕೊಂಡು ಇಲ್ಲಿ ಪ್ರೆಸ್ ಮಾಡಿ ನೋಡಿ, ಇದು ಗಟ್ಟಿ ಇದೆ ಪೈಪಿಂಗು ಅಂತಂದರೆ ಕೂಳೆ ಕರೆಕ್ಟಾಗಿ ಪೈಪಿಂಗ್ ಒಳಗಡೆ ಕೂತಿದೆ ಅಂತ. ಇಲ್ಲ ಇದು ಟೊಳ್ಳು ಬರ್ತಾ ಇದೆ ಅಂದರೆ ನೀಟಾಗಿ ತುಂಬ ಪ್ರೆಸ್ ಆಗ್ತಾ ಇದೆ ಅಂತಂದರೆ ಆ ಪೈಪಿಂಗು ಅದು ಹಿಂದ್ಗಡೆ ಸೇರ್ಕೊಂಡ್ಬಿಟ್ಟಿದೆ, ನೀಟಾಗಿ ಪೈಪಿಂಗ್ ಒಳಗಡೆ ಕೂತಿಲ್ಲ ಅಂತ. ನೋಡಿ, ಈ ಒಂದು ಸೈಜ್ಗೆ ನಾನಿಲ್ಲಿ ಪೈಪಿಂಗ್ನ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಸೈಡಿಂದ ಈ ರೀತಿ ಕಾಣುತ್ತೆ, ಫ್ರಂಟಿಂದ ಈ ರೀತಿ ಕಾಣುತ್ತೆ. ತುಂಬ ದಪ್ಪನೂ ಇಲ್ಲ, ಹಾಗೆ ತುಂಬ ಸಣ್ಣಕ್ಕೂ ಮಾಡ್ತಾ ಇಲ್ಲ, ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ನಾನಿಲ್ಲಿ ಪೈಪಿಂಗ್ನ ಮಾಡ್ಕೊತಾ ಇರೋದು. ಇದೇ ರೀತಿ ನೆಕ್ಲೈನ್ ಪೂರ್ತಿ ನೀವು ಕಂಟಿನ್ಯೂ ಮಾಡ್ಕೊತಾ ಹೋಗಿ.
ಸೊ ನೋಡಿದ್ರಲ್ವಾ ಫೈನಲ್ ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇಷ್ಟೇ ಪೈಪಿಂಗ್ ಮಾಡೋದು ತುಂಬ ಈಸಿ, ಬಟ್ ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ ಅಷ್ಟೇ ಬಿಗಿನರ್ಸ್ಗೆ. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ಯೂಸ್ಫುಲ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ನೀವು ಇಮಿಡಿಯೇಟಾಗಿ ಆ ವಿಡಿಯೋನ ನೋಡ್ಬೋದು. Thanks for watching.